Rapid fire question ಇದೆ. AkshathaPandavapura ಅವರು ಪ್ರಧಾನಿ ಆದ್ರೆ?
ರೇಪ್ ಅನ್ನೋದನ್ನ ಎಷ್ಟು ಸಾಧ್ಯನೋ ಅಷ್ಟು ನಿಲ್ಲಿಸಕ್ಕೆ ಪ್ರಯತ್ನ ಪಡ್ತೀನಿ, ಅದಕ್ಕಾಗೇನೆ ಕೆಲಸ ಮಾಡ್ತೀನಿ.
ಊಟ ನಿದ್ದೆ ಬಿಟ್ಟು ಇದೊಂದ್ ಕೆಲ್ಸ ಅಥವಾ ಇದೊಂದ್ ಬಿಟ್ಟಿರಕ್ ಆಗಲ್ಲ ಅಂದ್ರೆ ಯಾವ?
ಕಾಫಿ.
Coffee addicted. ಎಷ್ಟ್ ಸಲ ಕುಡಿತೀರಿ?
ಮಿನಿಮಮ್ ಒಂದು six seven times minimum.
Maximum?
Maximum twenty twenty five to ಕುಡ್ತಿದ್ ಕುಡ್ತಿದ್ದೀನಿ.
AkshathaPandavapura ಅವರು ತುಂಬಾ ದುಡ್ಡು ಖರ್ಚು ಮಾಡ್ತಾರೆ ಎಲ್ಲ. ಆ, ತುಂಬಾ ಫ್ಯಾಷನ್ ಫ್ರೀಕ್.
ಹಂಗಿಲ್ಲ, ನಂಗೆ ಏನಂದ್ರೆ ಫ್ಯಾಷನ್ ಅಂದ್ರೆ ನನ್ನ ಪ್ರಕಾರ ಕಂಫರ್ಟಬಲ್, ಅದು ಕಂಫರ್ಟಬಲ್ ಆಗಿರ್ಬೇಕು. ಹಿಂಗ್ ಅಂಟ್ಕೊಳ್ಳೋದು, ಟೈಟ್ ಆಗೋದು, ಹಿಂಗೆಲ್ಲ ಹಿಂಗ್ ಮುಚ್ಕೊಳ್ಳೋದು, ಹಿಂಗೆ ಎತ್ಕೊಳ್ಳೋದು ಅವೆಲ್ಲ ನಂಗೆ ಇಷ್ಟ ಆಗಲ್ಲ. ನನ್ನ ಪ್ರಕಾರ ಕಂಫರ್ಟಬಲ್, ಆ ಕಂಫರ್ಟಬಲ್ ಅಲ್ಲೇ ಎಷ್ಟು ಸಾಧ್ಯನೋ ಆ ತರ ಫ್ಯಾಷನ್ ಮಾಡ್ಬೇಕು. ಅದ್ರಲ್ಲೂ ನಮ್ಮ ದೇಸಿ ಅಂದ್ರೆ ಕಾಟನ್, ನಮ್ಮ ನೆಲದ ಪ್ರಾಡಕ್ಟ್ಸ್ ಗಳಿರುತ್ತಲ್ಲ, ಹತ್ತಿಯಿಂದ ಮಾಡುದು, ಹ್ಯಾಂಡ್ಲೂಮ್ಸ್, ಅವನ್ನ ಅದ್ರಲ್ಲೇ ಫ್ಯಾಷನ್ ಒಂದು ಸ್ಟೈಲ್ ಮಾಡ್ಬೇಕು ಅನ್ನೋದು ಆಸೆ. ಉಳ್ದ್ ಬಳ್ದ್ ಬಟ್ಟೆಗಳು ಪ್ಯಾಚಸ್ ಮಾಡೋದು, ಈ ತರ ಫ್ಯಾಷನ್ ಒಂದು.
ಆಕ್ಟರ್ ಆಗಿಲ್ಲ ಅಂದಿದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಿದ್ರು.
ಇಲ್ಲ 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 ಇಲ್ಲಪ್ಪ, ಜರ್ನಲಿಸ್ಟ್ ಆಗ್ತಿದೆ.
ನಿಮ್ಮ ಮನೆಯಲ್ಲಿ ನಿಮ್ಮ ಫೇವ್ರೆಟ್ ಜಾಗ ಯಾವುದು?
ಅಡ್ಗೆ ಮನೆ, ಅಫ್ಕೋರ್ಸ್.
ಸ್ನೇಹ ಅಂದ್ರೆ ನಿಮ್ ಪ್ರಕಾರ ಮೇಡಮ್?
ಕಂಫರ್ಟಬಲ್.
ಎಷ್ಟು ಕಂಫರ್ಟಬಲ್ ಆಗಿರ್ತೀರಾ ನಿಮ್ ಫ್ರೆಂಡ್ಸ್ ಜೊತೆ?
ಏ ತುಂಬಾ ನನ್ಗೂ ಅವ್ರ ಜೊತೆ ಕಂಫರ್ಟಬಲ್ ಸ್ಪೇಸ್ ಇಲ್ಲ ಅಂದ್ರೆ ನಾನು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದು. ನೆಕ್ಸ್ಟ್ ಮೀಟಿಂಗೇ ಇಲ್ಲ, ಗ್ಯಾದರಿಂಗ್ ಇರಲ್ಲ. ಯಾರಿಗೆ ಏನೇ ಇದ್ರು ನಿಮ್ ಜೊತೆ ಮಾತಾಡ್ಬೇಕು ಅಂದ್ರೆ ನಿಮ್ ಜೊತೆ ನಾನ್ ನಾನ್ ಫಸ್ಟ್ ಕಂಫರ್ಟಬಲ್ ಫೀಲ್ ಮಾಡ್ಬೇಕು, ನಿಮ್ಗಾಗ್ಬೇಕು. ನಾನ್ ಆಕ್ಟ್ ಮಾಡೋ ಕೋ ಆರ್ಟಿಸ್ಟ್ಗಳು ನಂಗೆ ಕಂಫರ್ಟಬಲ್ ಆಗಿರ್ಬೇಕು. ಆತರ ನಂಗ್ ಫ್ರೆಂಡ್ಶಿಪ್ ಅಂದ್ರೇನೆ ಕಂಫರ್ಟಬಲ್.
ಹೆಣ್ಣು ಒಂದು ಲೈಲಲ್ಲಿ ಡೆಫಿನೇಷನ್ ಮಾಡೋದಾದ್ರೆ?
ಭೂಮಿ. ಭೂಮಿ ಸ್ಟ್ರಾಂಗೇ. ಎಷ್ಟೆಲ್ಲ ಏಟ್ ಕೊಡ್ತಾ ಇದೀವಿ ನಾವು, ಎಷ್ಟ್ ಕೊಡ್ತಿದೀವಿ, ಎಷ್ಟ್ ಉಳ್ತಿದೀವಿ, ಬೀಳ್ತಿದೀವಿ, ಏನೇನೋ ಪಾಯ್ಸನ್ ಆಗ್ತಿದೀವಿ, ಹೆಂಗ್ ನಿಂತಿದ್ದಾಳೆ ಪಾಪ.
AkshathaPandavapura ಅವ್ರಿಗೆ ಇದೊಂದ್ ಕೆಲ್ಸ ಮಾಡೋಕ್ ಆಗಲ್ಲ ಅಂದ್ರೆ ಯಾವ ಕೆಲ್ಸ?
ಬಟ್ಟೆ ಮಡ್ಚೋದು, ಬಟ್ಟೆ ತೊಳೆಯೋದು, ಬಟ್ಟೆ ಒಣಗಾಕೋದು, ಬಟ್ಟೆ ಬಟ್ಟೆ ಹಾಕೊಳ್ಳೋದು ಬಿಟ್ಟು ಬಟ್ಟೆ ಇನ್ ಯಾವ್ದು ಆಗಲ್ಲ.
ನಿಮ್ಮ first crush ma'am?
Mohammed Kaif. Mohammed Kaif ನನ್ ಫಸ್ಟ್ ಕ್ರಶ್. ಕ್ರಿಕೆಟ್ ಪ್ಲೇಯರ್ ಇದಾರಲ್ಲ, ಮೊಹಮ್ಮದ್ ಕೈಫ್.
ನಿಮ್ಮ ಹಸ್ಬೆಂಡಿಗೆ ನೀವು ಫಸ್ಟ್ ಮಾಡಿದ ಸರ್ಪ್ರೈಸ್ ಯಾವ್ದು?
ನಮ್ಮ ಮನೆ ಕರ್ಕೊಂಡೋಗಿ ಮಟನ್ ಅಡ್ಗೆ ಊಟ ಹಾಕ್ಸಿದ್ದೆ. ಅವ್ರಿಗೇನಂದ್ರೆ ಮಟನ್ ಅಂದ್ರೆ ಒಂದ್ ಎರಡ್ ಪೀಸ್ ತಿನ್ನೋದು ಊಟದ ಜೊತೆ ಅಂತ. ಇಷ್ಟ ಆಗ್ತೀವಲ್ಲ ನಾವು ಮಂಡ್ಯದ ಕಡೆ, ಅದು ನಾನ್ ಸರ್ಪ್ರೈಸ್ ಕೊಟ್ಟಿದ್ದಲ್ಲ, ಅದು ಕೋಇನ್ಸಿಡೆನ್ಸ್. ಶಾಕ್ ಆಗ್ಬಿಟ್ಟು ಇಷ್ಟ ಆಗ್ತಾರಲ್ಲಪ್ಪ, ನಾ ಇಷ್ಟ ಆಗ್ತಾರೆ ಇವ್ರು ಮಂಡ್ಯದವ್ರು ನಾನ್ ವೆಜ್ ಅಂತ. ಅದೇ.
ನಿಮಗೆ ಆಕ್ಟಿಂಗ್ ಅಲ್ಲಿ ಸಿಕ್ಕಿರುವ ಬೆಸ್ಟ್ ಕಾಂಪ್ಲಿಮೆಂಟ್, ಹಾಗೆ ಒಂದು ವರ್ಸ್ಟ್ ರೂಮರ್ ಯಾವ್ದು?
ಕಾಂಪ್ಲಿಮೆಂಟ್ ಅಂದ್ರೆ ಆ ಏ ಚೆನ್ನಾಗಿ ಯಾಕೆ ಮಾಡ್ತಾಳೆ ಅವಳು, ಅವಳನ್ನ ಏನ್ ನೋಡಿರ್ತೀವೋ ಅದಲ್ಲ ಅವಳು ಅನ್ನೋದು ಕಾಂಪ್ಲಿಮೆಂಟ್ ಆಫ್ ಕೋರ್ಸ್. ಆ ರೂಮರ್ ಅಂದ್ರೆ ಏನ್ ಮಾಡ್ತಾಳೆ ಅವಳು, ಹಂಗೇನಿಲ್ಲ, ಅವಳು ಸ್ವಲ್ಪ ಫೀಚರ್ಸ್ ಚೆನ್ನಾಗಿದೆ ಹಂಗಾಗಿ ಅವಳು ಚೆನ್ನಾಗ್ ಕಾಣಿಸ್ತಾಳೆ, ಬಿಟ್ರೆ ಅವಳೇನ್ ಚೆನ್ನಾಗ್ ಮಾಡ್ತಾಳೆ ಅನ್ನೋದಿದೆ.
ನೀವು ಮಾಡುವಂತ ಬೆಸ್ಟ್ ಫುಡ್ ನಿಮ್ ಹಸ್ಬೆಂಡಿಗೆ ಯಾವ್ದು ಇಷ್ಟ?
ನನ್ನ ಹಸ್ಬೆಂಡಿಗೆ ಎಲ್ಲ ಇಷ್ಟ ಪಾಪ, ಹಂಗೇನಿಲ್ಲ, ಎಲ್ಲ ತಿಂತಾರೆ, ನಾ ಎಲ್ಲ ಚೆನ್ನಾಗ್ ಮಾಡ್ತೀನಿ.
ನಿಮ್ಗೆ ತುಂಬಾ ಕೋಪ ಬರೋ ವಿಷಯ ಯಾವ್ದು?
ಏನೋ ಗೊತ್ತಿಲ್ಲ ನಂಗೆ ಬಿಗ್ ಬಾಸ್ ಅಂದ್ರೇನೆ ಕೋಪ ಬರುತ್ತೆ. ಅದು ಗೊತ್ತಿಲ್ಲ ಪಾಪ, ನಾನ್ ಬಿಗ್ ಬಾಸ್ಗೆ ಏನು ದೂರ್ತಿಲ್ಲ, ಅದು ಅವ್ರದ್ದು ಅವ್ರದ್ದು ಏನೋ ಮಾಡ್ತಾರೆ. ನನ್ಗೆ ಯಾರಾದ್ರೂ ಬಿಗ್ ಬಾಸ್ ಅಂದ್ರೆ, ನನ್ನನ್ನು ಬಿಗ್ ಬಾಸ್ ಇಂದ ಯಾರಾದ್ರೂ ಗುರುತಿಸಿದ್ರೆ ನಂಗೆ ಕೋಪ ಬರುತ್ತೆ.
ಆ, ನೀವು ಮನೆ ಬಿಟ್ರೆ ಎಲ್ಲಿ ಜಾಸ್ತಿ ಸಮಯ ಕಳೀತೀರಾ?
ಮನೆ ಬಿಟ್ರಾ? ಇಲ್ಲೇ ನನ್ನ ಅಂಗಡಿ, ಸ್ಟುಡಿಯೋ, ನನ್ನ ಕಾರು. ಬಟ್ ಹೆಚ್ಚು ಟ್ರಾವೆಲ್ ಎಲ್ಲ ಇರ್ತೀನಿ, ಹಂಗಾಗಿ ಕಾರು, ಕಾರಲ್ಲಿ ಜಾಸ್ತಿ. ಆಲ್ಮೋಸ್ಟ್ ನನ್ನ ಮನೆಗಿನ್ ಜಾಸ್ತಿ ಕಾಲ ಕಳೆದಿರೋದೇ ಕಾರಲ್ಲಿ.
ನಿಮ್ಮ ಲಾಂಗೆಸ್ಟ್ ಲಾಂಗ್ ಡ್ರೈವ್ ಯಾವ್ದು?
ಎಲ್ಲ ಎಲ್ಲ ಯಾವಾಗ್ಲೂ ಮಾಡ್ತಿರ್ತೀನಿ. ಈಗ ನೆಕ್ಸ್ಟ್ ಇನ್ನೊಂದು ಮುಂದಿನ ವಾರದಿಂದ ಮತ್ತೆ ಶೋಸ್ ಇದೆ. ಇಲ್ಲಿಂದ ನಾನು ಗೋಕಾಕ್ವರೆಗೂ ಗೋವಾಗ್ ಹೋಗಿದ್ದೀನಿ. ಆ ತರ ಅಂದ್ರೆ ನನ್ನ ಟೀಮ್ ಇರುತ್ತೆ, ಒಂದೊಂದ್ಸಲ ಒಬ್ಳೆ ಹೋಗ್ತೀನಿ ಗೋವಾಗ್, ಒಂದ್ಸಲ ಯಾವಾಗ್ಲೂ ಒಂದ್ಸಲ ಒಬ್ಳೆ ಹೋಗಿದ್ದೆ. ಯಾವಾಗ್ಲೂ ಲಾಂಗೆಸ್ಟ್, ನಂದು ಶಾರ್ಟೆಸ್ಟ್ ಡ್ರೈವೇ ಇಲ್ಲ.
ಆಕ್ಟಿಂಗ್ ಬಗ್ಗೆ ನಿಮ್ಮ ಹಸ್ಬೆಂಡ್ ನಿಮಗ್ ಕೊಟ್ಟಿರೋ ಬೆಸ್ಟ್ ಕಾಂಪ್ಲಿಮೆಂಟ್, ನಿಮ್ ಹಸ್ಬೆಂಡ್ ಕೊಟ್ಟಿರೋದು?
ನನಗ ಅವರು ನನ್ನ ಟೀಚರ್ ಆಕ್ಚುಲಿ ಫಸ್ಟ್ ಅವ್ರಿಗೆ, ಹಂಗಾಗಿ ನಾನು ಅವ್ರ ಸ್ಟೂಡೆಂಟ್ ಆಗಿರೋದ್ರಿಂದ ಅವ್ರಿಗೆ ನನ್ನ ಪರ್ಫಾರ್ಮೆನ್ಸ್ ಅಂದ್ರೆ ತುಂಬಾ ಇಷ್ಟ.
ಯಾರು ಹುಡುಗ ನಿಮಗೆ ಪ್ರಪೋಸ್ ಮಾಡಿದಾರಾ ಮೇಡಮ್?
ಏ, ಇಲ್ಲಪ್ಪ, ಅಷ್ಟೆಲ್ಲ ಯಾರಿಗ್ ಧೈರ್ಯ ಇದೆ, ಮತ್ತೆ ಯಾಕೆ ಇವಾಗ ಮಾಡ್ತಾರೆ?
ಅದಕ್ಕೆ ಈ ಕ್ವಶನ್ ಕೇಳಿದ್ದೆ. ನಿಮ್ಗೆ ನಿಮ್ ಹಸ್ಬೆಂಡ್ ಕೊಟ್ಟಿರೋ ಗಿಫ್ಟ್?
ಒಂದು ನೋಸ್ ರಿಂಗ್, ಡೈಮಂಡ್ ಒಂದು ಸಣ್ಣ ಸ್ಟಡ್ ನೋಸ್ ಪಿನ್ ಕೊಟ್ಟಿದ್ದು.
ನಿಮ್ಮ ಮ್ಯಾರೇಜ್ ಡೇಟ್ ಯಾವ್ದು?
ಹದಿನೈದು ಜೂನ್ ಎರಡ್ ಸಾವಿರದ ಹನ್ನೆರಡು.
ನಿಮ್ ಹಸ್ಬೆಂಡ್ ಡೇಟ್ ಆಫ್ ಬರ್ತ್?
ಇಪ್ಪತ್ತೆರಡು ಆರು ಅಷ್ಟೇ.
ನಿಮ್ ಫಸ್ಟ್ ಮೀಟ್ ಡೇಟ್ ನೆನಪಿದ್ಯಾ?
ಫೆಬ್ರವರಿ ಫೋರ್ಟೀನ್ತ್ ಎರಡ್ ಸಾವಿರದ ಹನ್ನೊಂದು.
Arrange marriage, love marriage?
ಒಂಥರ ಸೆಲೆಕ್ಷನ್ ಮ್ಯಾರೇಜ್. ಮದ್ವೆ ಆಗೋಣ ಅಂತ ಡಿಸೈಡ್ ಮಾಡಿದ್ರೆ ನಮ್ಮ ಮನೆಗಳಲ್ಲಿ ಒಪ್ಕೊಂಡ್ಬಿಟ್ರು ಅಷ್ಟೇ.
ಹಿಂಗೂ ಆಗ್ತಾರ ಸೆಲೆಕ್ಷನ್ ಮ್ಯಾರೇಜ್?
ಹ್ಞೂ ಅಲ್ವಾ, ನಿಮ್ಗೆ ಗೊತ್ತಿಲ್ಲ ಆಕ್ಚುಲಿ ಲವ್ ಮ್ಯಾರೇಜ್ ಇರುತ್ತೆ, ಅರೇಂಜ್ ಮ್ಯಾರೇಜ್, ಒಂದ್ ಸೆಲೆಕ್ಷನ್ ಮ್ಯಾರೇಜ್ ಇರುತ್ತೆ. ಲವ್ ಮ್ಯಾರೇಜ್ ಅಂದ್ರೆ ಒಬ್ಬೊಬ್ರು ಪ್ರೀತಿಸಿ ಕೊಟ್ಕೊಂಡು ಒಂದಷ್ಟು ಸುತ್ತಾಡಿ, ನಿನ್ ಬಿಟ್ಟು ನಂಗಿರಕ್ಕಾಗಲ್ಲ, ನನ್ ಬಿಟ್ಟು ನಿಂಗಿರಕ್ಕಾಗಲ್ಲ, I miss you, ಬಂದು ಮಾತಾಡು ಪ್ಲೀಸ್, ನಾನು ಇಲ್ಲಿ ಹೋಗ್ತಿದ್ದೀನಿ ಅಲ್ಲಿ ಹೋಗ್ತಿದ್ದೀನಿ, ಇಷ್ಟೊತ್ತಿಗೆ ಬಂದೆ ಇತ್ತಿಂದೆ, ಅದು ತುಂಬಾ ಬಿಟ್ಟಿರಕ ಆ ಥರ ಆಗಿ ಇಲ್ಲ ನಾನು ಇನ್ನೊನ್ನೇ ಮದ್ವೆ ಆಗ್ತೀನಿ. ಅದು ಅರೇಂಜ್ ಮ್ಯಾರೇಜ್ ಹೆಂಗೋ ಗೊತ್ತೇ ಇದೆ. ಸೆಲೆಕ್ಷನ್ ಮ್ಯಾರೇಜ್ ಅಂದ್ರೆ ನಂಗೆ ಮನೇಲಿ ಮದ್ವೆ ಮಾಡ್ಬೇಕು ಅಂತಿರ್ತಾರೆ. ನಿಮ್ಮ ಮನೇಲಿ ಇವಾಗ ಆಯ್ತು, ನನ್ನ ಪ್ರೊಫೆಷನಲ್ಗೆ ಯಾರು ಸೂಟ್ ಆಗ್ತಾರ ಆಗ್ತೀನಿ ಅಂದ್ಬಿಟ್ಟು ಎಲ್ಲೋ ಯಾರನ್ನೋ ನೋಡ್ತೀರ ಎದುರುಗಡೆ, ಅವ್ರದ್ದು ಏನೋ ಹಿಂಗೆ ಮದ್ವೆ ಆಗೋಣ ಅಂತ ಒಂದ್ಸಲ ಮಾತಾಡ್ಕತ್ತೀರಾ, ಓಕೆ ಅಂತ ಮನೆಗೆ ಹೇಳ್ತೀರಾ, ಅವ್ರು ಕಟ್ಬಿಡ್ತಾರೆ, ಅದು ಸೆಲೆಕ್ಷನ್ ಮ್ಯಾರೇಜ್.